ನೋಡಿ, ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಲ್ವ, ಇಲ್ಲಿ ಹೊಲಿಗೆ ಹಾಕೊಂಡಿದ್ದೀನಿ ಗಂಟು ಹಾಕ್ಬಿಟ್ಟು. ಈಗ ಈ ಬಟ್ಟೆನ ಹೀಗೆ ತಿರುಗಿಸ್ಕೊಳೋದು, ಹೀಗೆ ತಿರುಗಿಸ್ಕೊಂಡು ನೋಡಿ ಏನು ವಿ ಮಾರ್ಕ್ ಮಾಡಿದ್ದೀವಲ್ವ ಅಲ್ಲಿಗೆ ಒಂದು ಎರಡು ಸರಿ ನೀವು ಹಾಕ್ತಾ ಹೋದರೆ ನಿಮಗೇನೆ ಅಭ್ಯಾಸ ಆಗುತ್ತೆ ಅದು. ಇಲ್ಲಿ ಒಂದು ಗಂಟೆ ಹಾಕೋತೀನಿ. ಇದು ಒಂದೇ ಕಲರ್ ಬಟ್ಟೆ ಮತ್ತು ಒಂದೇ ದಾರ ಆದ್ದರಿಂದ ನಿಮಗೆ ಸ್ವಲ್ಪ ಕಾಣೋದಕ್ಕೆ ಕಷ್ಟ ಆಗ್ತಾ ಇದೆ. ಇನ್ನೊಮ್ಮೆ ನಾನು ಬೇರೆ ಕಲರ್ ಬಟ್ಟೆಯಲ್ಲಿ ಬೇರೆ ದಾರ ಹಾಕಿ ತೋರಿಸ್ತೇನೆ. ಇದು ಸದ್ಯ ನೋಡ್ಕೊಳ್ಳಿ. ಹೀಗೆ ಒಂದೆರಡು ಸರಿ ಮಾಡಿದ್ರೆ ನಿಮಗೆ ಈ ಥರ ವಿ ಶೇಪಿಗೆ ಸ್ಟಿಚ್ ಹಾಕೋತಾ ಹೋಗಬೇಕು. ನೋಡಿ, ಮತ್ತೆ ಸ್ಟ್ರೈಟ್ ಹೊಲಿಗೆ. ಈಗ ಈ ಥರ ವಿ ನೋಡಿ, ಈ ಕೊನೆ ಬಟ್ಟೆನ ನಾನು ಈ ಥರ ಮಡಚ್ಕೋತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಮಡಗಿಚ್ಕೋಬೇಕು. ಆಮೇಲೆ ಇಲ್ಲಿ ನೋಡಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಂದಿರತ್ತಲ್ವ, ಈ ಎಕ್ಸ್ಟ್ರಾ ಬಟ್ಟೆನ ನಾನು ಈ ಥರ ಕತ್ರಿಯೊಳಗೆ ತಳ್ಬಿಡಬೇಕು. ನೋಡಿ, ಈ ಥರ. ಈಗ ಕೊನೆಗೆ ಇನ್ನೊಂದು ಲಾಸ್ಟಿಗೆ ಏನು ಆ ಕಡೆ ಸ್ಟಾರ್ಟಿಂಗ್ ಮಾಡಿದ್ವಲ್ಲ ಅದೇ ಥರ ನೋಡಿ ಸ್ನೇಹಿತರೆ, ಇವಾಗ ಇದಾಯಿತು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಇದರ ಹೊಕ್ಕು ಕೊಂಡಿ ಇದ್ದರೆ ನಾವು ಈ ಥರ ಉಕ್ಸು ನೋಡಿ, ಈ ಥರ ಉಕ್ಸಿರತ್ತಲ್ವ, ಈ ಉಕ್ಸನ್ನ ಉಕ್ಸಿನ ಪಟ್ಟಿಗೆ ಹೊಲ್ದಾದ್ಮೇಲೆ ನೋಡಿ ಈ ಥರ ಹಾಕಲಿಕ್ಕೆ ಆಗತ್ತೆ. ನೋಡಿ, ಈ ಥರ ಈ ಥರ ಕೂರುತ್ತೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.